Audio Jungle.
ನನ್ ಮೊಬೈಲಿಂದ ತೆಗಿಲಲ್ಲ ಮುಕ್ತ, ಕಳಿಸ್ತೀಯಾ? ಕೂಡಲೇ ಕಳಿಸ್ರಪ್ಪ. ಅಮೃತ ಮಡಿಲು ಟ್ರಸ್ಟ್ ಟ್ರಸ್ಟ್ ಅವರಿಂದ ನಮ್ಮ ಬಂದಿದ್ದ ಅಂಗನವಾಡಿಗೆ ನಮ್ಮ ಮಕ್ಕಳಿಗೆ ಕಲಿಕೆಗೆ ಉತ್ತಮವಾಗಿ ಅಭ್ಯಾಸಕ್ಕೆ ಆಗಲಿ ಅಂತ ಹೇಳಿ ಶ ಅಂಗನವಾಡಿಗೆ ಮಕ್ಕಳಿಗೆ ಎಂತದಂದರೆ ಪುಸ್ತಕ ಮತ್ತು ಚಾರ್ಟ್ಗಳನ್ನ ಕೊಟ್ಟಿರ್ತಾರೆ. ಮ ಆಮೇಲೆ ಟಿ ವಿನೂ ಕೊಟ್ಟಿದ್ದಾರೆ. ಅದರಲ್ಲಿ ಪೆನ್ ಡ್ರೈವ್ ಹಾಕ್ಕೊಂಡು ಮಕ್ಕಳಿಗೆ ಹಾಡು, ಡ್ಯಾನ್ಸು ಮತ್ತು ಪರಿಸರದಲ್ಲಿ ಬೇಕಾಗತಕ್ಕ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ನೋಡಿ ಕಲಿಯುವಂಥದ್ದು, ಅದಕ್ಕೆ ಉಪಯೋಗ ಆಗೋಂಥದ್ದನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಅಂಗನವಾಡಿ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸಾಕಾ?
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಬಂಜಾರ ಅಂಗನವಾಡಿಗೆ ಅಮೃತ ಮಡಿಲು ವತಿಯಿಂದ ಟಿ ವಿ ಕೊಟ್ಟಿರ್ತಾರೆ. ಮಕ್ಕಳಿಗೆ ಡ್ಯಾನ್ಸು ಮತ್ತು ಹಾಡು, ಇತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೇಳಲು ಅಥವಾ ಅದರಿಂದ ನೋಡಿ ಕಲಿಯೋದಕ್ಕೂ ಒಳ್ಳೆಯ ಅನುಕೂಲ ಆಗುತ್ತೆ. ಅದನ್ನು ಕೊಟ್ಟಿರ್ತಕ್ಕಂಥವ್ರು ಅಮೃತ ಮತ್ತು ಅಮೃತ ಮಹೇಶ್ ಇವರು. ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಇಷ್ಟನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
Audio Jungle.